ಅವ್ನು ಡೆವಲಪ್ ಆಗಿರೋದು. He's gonna become a business entrepreneur with the plan, and it is his interest. Teenager cat becoming grandfather cat, grandfather cat becomes old and dies.
ಸ್ಟಾಪಿಗೆ ನಡ್ಕೊಂಡು ಹೋಗಿ ಬಸ್ ನಂಬರ್ ಓದಿ ಎಲ್ಲಿಗೆ ಹೋಗುತ್ತೆ, ಯಾವ ರೂಟ್ಗೆ ಹೋಗುತ್ತೆ, ಎಷ್ಟು ಬ್ಯೂಟಿಫುಲ್ ಆಗಿ ಪೇಂಟಿಂಗ್ ಬಂದಿದೆ ಆ ಮಗುದು ಅಂತಂದ್ರೆ.
Training, skill development ಇದೆ, ಪ್ಲೇಸ್ಮೆಂಟ್ ಇದೆ.
teachers ಟ್ರೈನಿಂಗ್ ಇದೆ, ಬರೀ NT.
Dependent ಆಗಿ ನೀವು ಟ್ರೈನ್ ಅಪ್ ಮಾಡ್ತೀರಾ ಮಕ್ಕಳನ್ನ.
Correct.
Actually it is self equipped and as well as ಅದೇ ಸಮಯ ಸೆಲ್ಫ್ ಡೈರೆಕ್ಟೆಡ್ ಲರ್ನಿಂಗ್.
correct.
ಅಂದ್ರೆ ಈ ಟೈಮಲ್ಲಿ ನಾನು ಓದಬೇಕು, ಈ ಟೈಮಲ್ಲಿ ನಾನು ಇದು ಮಾಡಬೇಕು ಅಂತ ಹೇಳೋ ಒಂದು ಡಿಸಿಪ್ಲಿನ್ ಅವರೇ ತರ್ತಾರೆ over a span of time.
ಅವರೇ ತರ. Okay.
So ನಾವು ಬಂದ್ಬಿಟ್ಟು ಈ ಟೈಮಲ್ಲಿ ಇದು ಮಾಡು ಅಂತ ಹೇಳಕ್ಕಿಲ್ಲ.
ಹೇಳ ಇಲ್ಲ, we are not at all teachers.
We are not there for that. Our purpose is to explain.
We are just facilitating them. ನೋಡಪ್ಪ, ಈ ಥರ ಮಾಡಬೇಕು, ಮಾಡಬಹುದು is
Okay.
There are options.
what options. ಇವಾಗ ಒಂದು ಲರ್ನಿಂಗೇ ಆಗಲಿ, ಇದನ್ನೇ ಓದು ಇಷ್ಟನ್ನೇ ಓದು ಅನ್ನೋದಕ್ಕಿಂತ ಈ ವಾರ ಅಥವಾ ಈ ಮಂತಲ್ಲಿ ನಿಂದು ಇಷ್ಟು ಟಾರ್ಗೆಟ್ ಅಂತ ಹೇಳಿದ್ರೆ that child have to break down its time. ಟೈಮ್ನ ಬ್ರೇಕ್ ಡೌನ್ ಮಾಡಬೇಕು, Note ಮಾಡಬೇಕು, ನಿನ್ನ ಟೈಮ್ ಟೇಬಲ್ ನೀನು ಕ್ರಿಯೇಟ್ ಮಾಡಬೇಕು, and end of the day you are accountable for your own work.
Okay.
ರೀಸೆಂಟಾಗಿ ನಾವು ಆ ಫಾರ್ಮ್ ವಿಸಿಟ್ ಹೋದಾಗ, ಕನ್ಸ್ಟ್ರಕ್ಷನ್, ನ್ಯಾಚುರಲ್ ಕನ್ಸ್ಟ್ರಕ್ಷನ್ ಹೋಗಿದ್ದಾಗ, there is one child who's 19 years old with us, who's neurodivergent, ಅಂದ್ರೆ ADHD ಬ್ಯಾಕ್ಗ್ರೌಂಡಲ್ಲಿರೋ ಹುಡುಗ. He is talking about natural farming, ಅಂದರೆ medicinal farms, where he wants to grow medicinal plants and also start producing organic products.
Okay.
So ನಾನು ಏನು ಮಾಡಬೇಕು ಅಂತ ಹೇಳಿ, and yesterday while eating lunch we were asking, when is the plan, what you told about that?
ನೋಡ್ತಾ ಇರ್ತಾರಲ್ಲ,
No, ನಾನು ಅನ್ಕೊಂಡೆ he will tell. ನಾವು ಅಸ್ಯೂಮ್ ಮಾಡ್ತೀವಲ್ಲ, keep gauging the child, right? ನಾನು ಅನ್ಕೊಂಡೆ ನೀವು ಹೇಳ್ತೀರಾ ಅಂತ ಅನ್ಕೊಂಡೆ ಅಂತ ಏನಾದರೂ ಹೇಳ್ತಾನೆ ಅಂತ. Very clearly he's talking about the plan, saying that ಜಾನ್ವರಿಯಿಂದ ನಾನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ and I will start working on it, please put me in certain classes which can be helpful ಅಂತ. ಸೊ ಕಮ್ಯುನಿಕೇಶನೇ ಆಗದೆ ಇರೋ ಮಗು, Thinking ಪ್ರಾಸೆಸ್ಸೇ ಆಗದೆ ಇರೋ ಮಗು, 2 years back he came with us and now he has developed in this level.
Okay. Okay.
ಇಷ್ಟಕ್ಕೆ ಅವ್ನು ಡೆವಲಪ್ ಆಗಿರೋದು. He's gonna become a business entrepreneur.
Correct.
ಅದು ಅದರಲ್ಲೂ ಏನು ನನ್ನಿಂದ, he also told, ಆ ಟೈಮಲ್ಲೇ, ಆ ಡಿಸ್ಕಷನ್ ಟೈಮಲ್ಲೇ ಹೇಳ್ತಾ ಇದ್ದ, ಲೈಕ್ ಅದರ ನಾನು ವರ್ಕ್ಶಾಪ್ಸು ಮಾಡ್ತೀನಿ, ಯಾರು ಬಂದ್ರು ಅವ್ರು it just not sale, ನಾನು ಬಂದು ಅರ್ನ್ ಮಾಡಿದ್ದೀನಿ, ನಾನು ಮುಂದೆ ಬರ್ತಾ ಇದ್ದೀನಿ ಅಂತ ಇಲ್ಲ.
ಸೊ ಹೆಂಗ್ ಮಾಡೋದು ಅಂತ ಅವರು ಟೀಚ್ ಕೂಡ ಮಾಡ್ತಾರಂತೆ.
how because ಯಾಕಂತ ಹೇಳಿದ್ರೆ ಬೇರೊಬ್ಬರು ಬಂದು ಇದು ಕಲ್ತ್ಕೊಂಡು ಹೋಗಿ ಅವ್ರು ಮಾಡ್ಕೊಬೋದು ಅಂತ ಹೇಳೋ. So what you can give back to the society.
It's a very good idea.
give back.
Correct.
So it is not been taught for him to think like this.
But we are not running an NGO. We are not running an NGO.
We are not.
We are not making that everyone needs ಅಂತ ನಾವು ಸಿಂಪತಿ, ಎಂಪತಿ ಎಲ್ಲ ಕ್ರಿಯೇಟ್ ಮಾಡ್ತಾನೆ ಇಲ್ಲ.
Everyone has different lifestyle, everyone has different capacity. One size fits for all ಆಗೋದೇ ಇಲ್ಲ.
ಹೌದು.
ಆ್ಯಂಡ್ ಆ ಫಿಲಾಸಫಿ ನಮ್ಮ ಹತ್ರ ಇಲ್ಲ. We work on every individual child. ಅವ್ರಿಗೆ ಯಾವ ಥರ ಬೇಕಾಗಿದೆ, ಅವ್ರಿಗೆ ಏನು ಥರ ಏನು ಮಾಡಿದ್ರೆ ಅವ್ರಿಗೆ ಫ್ಯೂಚರ್ ಚೆನ್ನಾಗಿರುತ್ತೆ ಅಂತ ಆಲೋಚನೆ ಮಾಡಿ ಒಂದೊಂದು ನಾವು ಹೆಜ್ಜೆ.
Every child is different.
so ಒಂದು ಚೈಲ್ಡ್ದು ನೀವು ಆ ಪರ್ಟಿಕ್ಯುಲರ್ ಅವ್ರು ಏನ್ರಲ್ಲಿ
ಆದ್ರೆ ಅಸೆಸ್ಮೆಂಟು, ಅನಾಲಿಸಿಸ್ಸು, ಅವರು
ಎಕ್ಸ್ಪರ್ಟ್, ಅಂದ್ರೆ ಅವ್ರು ಏನ್ ಇಂಟ್ರೆಸ್ಟ್
ಹೌದು,
interest,
ಇದೆ.
ಯಾವ ಬೋರ್ಡ್ ತಗೊಬೋದು, ಯಾವ ಥರ ಕಲಿತಾರೆ, ನೆಕ್ಸ್ಟ್ ಅವ್ರು ಏನು ಆಗೋಕ್ಕೆ ಇಂಟ್ರೆಸ್ಟ್ ಇದೆ, ಅವ್ರದ್ದು ಕೆರಿಯರ್ ಎಕ್ಸ್ಪೋಜರ್ ಕೊಟ್ಟು ನೀನು ಡಿಸೈಡ್ ಮಾಡು ಇದರಿಂದ ಏನು ತಗೊಳ್ತೀಯ.
ಕರೆಕ್ಟ್. ಓಕೆ, ಆ ಇಂಟ್ರೆಸ್ಟ್ ಬೇಸಿಸ್ ಮೇಲೆ.
We give them 6 months time. ನೀನು ಅಷ್ಟರಲ್ಲಿ ಅನಲೈಸ್ ಮಾಡ್ಕೊಂಬಾ, ನೀನಾಗೆ ತಿಳಿಸು.
ಓಕೆ ಓಕೆ.
You take 6 more months. ನಮಗೆ ಕಟ್ ಆಫ್ ಅಂತ ಇಲ್ಲ. We are just trying to keep a goal. ಯಾಕಂತ ಹೇಳಿದ್ರೆ then we understand. ಅದ್ರ ಮೇಲೆ ನಾವು ನೆಕ್ಸ್ಟ್ ಅದ್ರ ಸಂಬಂಧಪಟ್ಟದ್ದು ಕ್ಲಾಸಸ್ ನಾವು ಸ್ಟಾರ್ಟ್ ಮಾಡ್ಬೋದು. ಈಗ ಫಾರ್ ಎಕ್ಸಾಂಪಲ್ ಈ ಮಗುಗೆ we were thinking of drone technology because ಅವ್ನ ಕಮ್ಯುನಿಕೇಶನ್ ಸ್ವಲ್ಪ ಸ್ಲೋ ಇದೆ ಮತ್ತೆ ಅರ್ಥ ಆಗಲ್ಲ ಅವ್ನು ಮಾತಾಡೋದು. ಸೊ ನಾವು ಅನ್ಕೊಂಡ್ವಿ, why not we do something which is minimal communication?
ಓಕೆ.
But he came up with the plan and it is his interest.
that's how it will.
ಅದು ಅಷ್ಟೇ ನಮ್ಗೆ ಬೇಕಾಗಿರೋದು.
ಹೌದು, ಅಷ್ಟೇ.
ಹೌದು.
As a parent or as a facilitator ನಮ್ಗೆ ಬೇಕಾಗಿರೋದು ಅಷ್ಟೇ. ಸೊ ನಾವು ಅದರಲ್ಲಿ we have already won.
ಓಕೆ.
ಅವ್ನು ಬಿಸ್ನೆಸ್ ಮಾಡಿ ಅರ್ನ್ ಮಾಡಿದ್ರೆ ಏನು ಖುಷಿ ಬರುತ್ತೋ, the same thing we are already cherishing ನಾವು.
ಹೌದು, ಕರೆಕ್ಟ್. ಸೊ ನನ್ಗೇನು ಖುಷಿ ಆಗಿದೆ ಅಂದ್ರೆ, ಇವಾಗ ಟೀಚರ್ನ ನೀವು ಹೇಗೆ ಪೇರೆಂಟ್ ಅಂತ ಹೇಳ್ತಾರೆ, ಸೊ ಪೇರೆಂಟ್ ಥರ ನೀವು ಟ್ರೀಟ್ ಮಾಡ್ತಾ ಇರೋದು ನನ್ಗೆ ತುಂಬ ಖುಷಿ ಆಗ್ತಾ ಇದೆ.
ಹೌದು,
ಆಮೇಲೆ ನೀವು ಮೇನ್ ಹೇಳಿದ್ದು interaction with teacher and student is missing ಇವಾಗಿನ ಒಂದು ಕಾಲದಲ್ಲಿ. So here it's a lot of interaction,
Connectivity,
ಇಲ್ಲ, ಇದು ಮನೆ ಶಾಲೆ ಇರೋದ್ರಿಂದ we are parents actually.
like a friends ಅಲ್ವಾ? Okay, ಕರೆಕ್ಟ್.
ಇಲ್ಲಿ ನಾವೇ actually, whoever is there here. ಏನೋ ನಾನು ಹೋಗ್ತಿರುವಾಗಲ ಒಂದು 10 ಮಕ್ಳು ಕರ್ಕೊಂಡು ಹೋಗ್ತೀನಿ, ಲೈನ್ ಆಗಿ ಡಿಫ್ರೆಂಟ್ ಏಜಸ್ ಅಲ್ಲಿ ಇರುತ್ತೆ.
ಏಜ್ ಗ್ರೂಪ್,
ಸೊ ನೋಡ್ತಿರುವಾಗಲೇ ಅರ್ಥ ಮಾಡ್ಕೊಳ್ತಾರೆ ಎಷ್ಟು.
ಯಾರ ಮಕ್ಕಳು ಯಾರು ಅಂತ ಗೊತ್ತಾಗದು.
ಇಲ್ಲ, they will think all of them are my children only, because ಒಂದೊಂದ್ಸತಿ mostly ನಾವು ತಗೊಳ್ಳುವಾಗ ಡ್ರೆಸ್ಸಸ್ ಎಲ್ಲ ಅವ್ರವ್ರ ಫೇಸಸ್ ತರ ಹಾಕೋದು, ಏನಾದ್ರು ಕ್ರಿಯೇಟಿವ್ ಆಗಿ ಮಾಡಿರ್ತೀವಿ. ಸೊ ಲೈನ್ ಅದು ಕರೆಕ್ಟಾಗಿ ಸೈಜ್ ಇಷ್ಟಿಂದ ಹಿಡಿದು ನನಗ್ ಮೇಲೆ ಅಂತ ಇದೆ ಹೈಟ್.
ಇಷ್ಟಿಂದ ಇಷ್ಟವರೆಗೂ
ಸೊ the ಲೈನ್ಲಿ ಕಾರಿಂದ ಎಳಿತಾ ಇರ್ತಾರೆ. ಸೊ ಅವ್ರು ಅನ್ಕೊಳ್ತಾರೆ, ಅಪ್ಪ ಇಷ್ಟು ಮಕ್ಳು ಇಟ್ಟಿದಾರಾ ಅಂತ.
ಇಷ್ಟೊಂದು ಮಕ್ಳಿದ್ದಾರೆ ಇವರಿಗೆ.
ಸುಮಾರು ಜನ ಕೇಳ್ತಾರೆ, ಊಟ ಮಾಡೋ ಕ್ಯೂರಿಯಸ್ ಸಾಕ ಹೋಟೆಲ್ ಹೋಗಿರ್ತೀವಿ, ಕ್ಯೂರಿಯಸ್ ತಾಳ್ಕೊಳಕ್ ಆಗದೆ ಬರ್ತಾರೆ. ಗೀತಾ, ಇಷ್ಟು ಮಕ್ಳು ನಿಂದ? ಹಾ, ಇನ್ನೊಂದು ಐದು ಮನೆಯಲ್ಲಿ ಬಿಟ್ಟು ಬಂದಿದ್ದೀನಿ, ಟೈಮ್ ಇದ್ದಿಲ್ಲ, ನೆಕ್ಸ್ಟ್ ಟೈಮ್ ಅವ್ರನ್ನ ಬೇರೆ ಕಡೆ ಕರ್ಕೊಂಡು ಹೋಗ್ತೀನಿ ಅಂತ. ಏ, ಸುಳ್ಳು ಹೇಳ್ಬೇಡಿ ಪ್ಲೀಸ್ ಹೇಳಿ. ಅವ್ರು ಬೇರೆ ಕಂಪೇರ್ ಮಾಡ್ತಾರೆ, ನನ್ನ ಸ್ಮೈಲ್ ಇದೆಯಾ ಹುಡುಗಿಗೆ, ನನ್ನ ಕಣ್ಣಿದ್ಯಾ, ಆ ಥರ. So basically it is a truth, it's a fact.
Difference ಇಲ್ಲ ನಮ್ಗೆ
ಕರೆಕ್ಟ್. ಅಂದ್ರೆ ಒಂದು ತಾಯಿ ಹೇಗೆ ಹೇಳ್ಕೊಡ್ತಾರೋ ಹಂಗೆ ಹೇಳ್ಕೊಟ್ರೆ
ನಮ್ಮ ಹತ್ರ ಬಂದ್ರೆ ನಾವೇ ಪೇರೆಂಟ್.
ಆ ರೀತಿ.
ಮಕ್ಳು ಕರೆಕ್ಟ್ ಆಗಿ ಕಲಿಯಕ್ಕಾಗುತ್ತೆ.
ಹೌದು, ಕರೆಕ್ಟ್.
ನೀವು ಹೇಳ್ದಾಗೆ ಇವಾಗ ಮಕ್ಕಳು ಬೇರೆ ಎಲ್ಲಾದ್ರೂ ಸರಿ ಏನಾದ್ರೂ ಕಲಿಬೇಕಾದಾಗ ಒಂದು ಡೌಟ್ ಅನ್ನೋದು ಕೇಳ್ಬೇಕಾದಾಗ ತುಂಬಾ ಮುಜುಗರ ಪಡ್ತಾರೆ ಅಲ್ವಾ?
ಹೌದು.
ನಾನು ನೋಡಿರೋ ಹಾಗೆ ಅವ್ರು ಹೋಗಿ ಸಡನ್ ಆಗಿ ಒಂದು ಡೌಟ್ ಬಂದ ತಕ್ಷಣ ಮೇಡಮ್ ಏನ್ ಹೇಳ್ಬಿಡ್ತಾರೋ ಏನೋ, ಅಲ್ಲಿ ಹೋಗಿ ಕೇಳ್ತಾರೆ ಬೈದ್ ಬಿಟ್ರೆ ಅಂತ ಡೌಟೇ ಕೇಳಲ್ಲ, ಅಲ್ಲಿ ಒಳಗಡೆನೆ ದಬಾಕೊಂಡ್ಬಿಡ್ತಾರೆ ಅವರು.
ಫ್ರೆಂಡ್ಸ್ ಮುಂದೆ ನಂಗೆ ಅವಮಾನ ಹಾಕ್ಬಿಟ್ರೆ, ಏನಾನ ಅನ್ಕೊಂಡ್ಬಿಟ್ರೆ, ನಕ್ಬಿಟ್ರೆ.
ಹಾ, ಅವಮಾನ, ಆ ಸಿಲ್ಲಿ ಕ್ವಶನ್ ಇರ್ಬೋದೇನೋ. ಕರೆಕ್ಟ್, ಆಕ್ಚುಲಿ ಓಪನ್ ಅಪ್ ಇಲ್ಲ ನಾನು ನೋಡ್ತಾ ಇರೋದು.
ಒಂದು ಜೋಕ್ ಇದ್ರಲ್ಲಿ ಇದೆ. ಶ್ರುತಿ ಬಂದ್ಬಿಟ್ಟು ಒಂದ್ ಮಗುಗೆ ಕ್ಲಾಸ್ ತಗೊಳ್ತಿರುವಾಗ ಆ ಮಗು ಬಂದ್ಬಿಟ್ಟು ಲೈಫ್ ಸೈಕಲ್ ಅಂದ್ರೆ ಏನು ಅಂತ.
ಓಕೆ. ಓಕೆ.
ಸೊ ಲೈಫ್ ಸೈಕಲ್ ಅಂದ್ರೆ cat becoming teenager cat, teenager cat becoming grandfather cat, grandfather cat becomes old and dies, again come as a cat.
okay.
ಅವನ ಅರ್ಥ there is nothing as wrong or right.
ಅಂದ್ರೆ ಮಗು ಆತರ ಎಕ್ಸ್ಪ್ಲೇನ್ ಮಾಡಿದ ನಿಮ್ಗೆ?
ಹೌದು, plant life process was the topic what is going.
ಅಂದ್ರೆ
ಆದ್ರೆ she asked a general question,
ನಿನ್
what is
life cycle ಅಂದ್ರೆ ಏನು ಅಂತ.
ಪ್ರಕಾರ ಏನು, ನಿನ್ ಪ್ರಕಾರ ಲೈಫ್ ಅಂದ್ರೆ ಏನು, ಅದ್ರದ್ದು ಸೈಕಲ್ ಅಂದ್ರೆ ಏನು ಅಷ್ಟೇ ಹೇಳು.
okay.
Because before we teacher ಅಥವಾ ಹೇಳೋದಕ್ಕೆ ಮುಂಚೆ we want their assumptions to ನಾವಾಗ ಕ್ಯಾಟು, ಟೀನೇಜು,
ಸೊ ಟೀನೇಜ್ ಕ್ಯಾಟ್ ಅಂತ, ಕ್ಯಾಟ್ಗೆ ಟೀನೇಜ್ ಇದೆ ಅಂತ ನನ್ಗೆ ಗೊತ್ತಿಲ್ಲ. I know the pet will become an adult pet ಅಂತ ನಂಗೆ ಗೊತ್ತು.
Okay.
But imagine the thought process, he's an a teenage cat.
Process. ಹೌದು.
So in between actually ನಾವು ಅನ್ಕೊಳ್ತಾ ಇದ್ವಿ, ನಾನು ಶ್ರುತಿ ಮಾತಾಡುವಾಗ, ಆಕ್ಚುಲಿ ಪ್ರಾಣಿ ಬೆಳೆಯುವಾಗ before they become an adult, in between ತುಂಬಾ ತೂಟ ಇರ್ತಾರೆ. So we always think that it's childhood ಅಂತ, ಅಂದ್ರೆ it's like ತುಂಬಾ ಇದ್ರಲ್ಲಿ ಇದ್ದಾರೆ. ಆದ್ರೆ ಆಕ್ಚುಲಿ it is adolescence. ನಾವು ಯೋಚನೆ ಮಾಡಿಲ್ಲ ಇದು,
ಅಡಲಸೆನ್ಸ್ ಅದು
ಹೌದು.
the pet can become an adolescence ಅಂತ ನಾವು ಯೋಚನೆ ಮಾಡಿಲ್ಲ.
ಯೋಚನೆ ಗೊತ್ತಿಲ್ಲ ನಮ್ಗೆ,
ಹೌದು.
ಮಗು ತರ ಮಗು ಸ್ಟೇಜ್ ಅಂತ ಅನ್ಕೊಂಡಿರ್ತೀವಿ. 6 ಮಂತ್ಸ್ ತನಕ ತುಂಬಾ ತುಟಿ ಇರುತ್ತೆ ಸಮ್ ಪೆಟ್ಸ್, ಅದು ಸಮ್ ಬ್ರೀಡ್ಸ್ ಬೇಸಿಕ್ಲಿ.
ಹೌದು. ಕರೆಕ್ಟ್. ಪೆಟ್ಸ್.
ಸೊ ಅದು ನಾವು ಅದು ಅಡಲಸೆನ್ಸ್ ಅಲ್ಲಿ ಇದೆ. ಒನ್ಸ್ we are actually ನಮ್ಮ ಮಕ್ಕಳು ಹ್ಯೂಮನ್ ಬೀನ್ ಆಗಿದ್ದು ನಾವು ಅಡಲಸೆನ್ಸ್ ಇರುವಾಗ ಅವ್ರು ಏನ್ ಮಾಡಿದ್ರು we understand, okay ಹಾರ್ಮೋನ್ಸ್, ನಾವು ಇದನ್ನ ಈ ತರಾನೇ ತಿಳಿಸ್ಬೇಕು ಅಂತ.
ಹೌದು. ಹೌದು.
ಬಟ್ ಅದೇ ಪೆಟ್ಟಲ್ಲಿ ನಮ್ಗೆ ಗೊತ್ತೇ ಇರ್ಲಿಲ್ಲ.
ಗೊತ್ತಿರ್ಲಿಲ್ಲ. ಇವಾಗ ಅದು ಹೊಸ ಲರ್ನಿಂಗ್ ನಮಗೆ.
So for us
For us it is a learning ಅಲ್ವಾ?
ನಮಗೂ ಈಗ ಹೊಸ.
ನಿಮ್ ವೀಕ್ಷಕರು ಕೂಡ ನಗ್ತಾ ಇರ್ತಾರೆ ಇದರಿಂದ.
so this is how our day goes. ಈ ತರಾನೇ full of comedy, full of laughter, full of energy. ಯಾರಿಗಾದ್ರೂ ಸೈಲೆಂಟ್ ಆಗಿರ್ಬೇಕು ಅಂತ ಅನ್ಕೊಂಡ್ರೆ they can be silent, they it not need not be ಯಾವಾಗ್ಲೂ ಅವ್ರು ಮಾತಾಡ್ತಾನೆ ಇರಬೇಕು, ನಾವು ಕೇಳಿದ ಕ್ವಶನ್ ಆನ್ಸರ್ ಮಾಡಬೇಕು ಅಂತ ಇಲ್ಲ.
ಆ ಥರ ಏನಿಲ್ಲ.
ಸೊ
ಮತ್ತೆ ಹೌದು,
ಆದ್ರೆ ಓಪನ್ ಅಪ್ ಆಗದೆ ಮೇನ್ ಇಂಪಾರ್ಟೆಂಟ್. ಅವಾಗ್ಲೇ ಅವರು ಒಂದು ಕ್ರಿಯೇಟಿವಿಟಿ ಮೈಂಡ್ ಆಚೆ ಬರುತ್ತೆ
ಅವ್ರು ಯೋಚನೆ ಮಾಡಬೇಕು
ಇವಾಗ
ಅವಾಗ.
ಬರುತ್ತೆ.
ಇಷ್ಟೆಲ್ಲ ಮಾಡಿದಾಗ ಎಲ್ಲ ಮಕ್ಕಳದ್ದು ಎನರ್ಜಿ ಲೆವೆಲ್ ಸೇಮ್ ಇರಲ್ಲ. ಒಂದು ಮಗು ಬಂದು, ಆಂಟಿ ಮ್ಯಾಮ್ ಸುಸ್ತಾಯ್ತು ಮಲ್ಕೊಡ್ಬೋದಾ?
ಹ್ಮ್ ಹ್ಮ್ ಹ್ಮ್.
ಆಯ್ತು ಹೋಗಿ ಮಲ್ಕೋ, ಏನಿವಾಗ
ಓಕೆ.
ಆಯ್ತು, ಇದು ಮುಗಿಸ್ಕೊಂಡು ಮಸ್ಟ್ ಬಿ ಇದನ್ನ ಯಾವಾಗ ಮುಗಿಸ್ತೀಯ, will
ಇದು ಆಮೇಲೆ ಮಾಡು.
hmm.
ask him only the commitment. ಆ ಮಗುನೇ ತಿಳಿಸ್ತಾರೆ, ಲೈಕ್ ಇದು ನಾನು ಎದ್ದಿದ ತಕ್ಷಣ ಮುಗಿಸ್ತೀನಿ ಅಂತ.
ಓಕೆ.
ಓಕೆ, ಅದು No, it's we discuss with them.
ಸೊ ನೀವು ಟಾಸ್ಕ್ಸ್ ಕೊಡ್ತೀರಾ ಆ ಮಗುಗೆ? Okay.
ಅಂದ್ರೆ ಟಾಸ್ಕ್ ಅಂತ ಇಲ್ಲ. Basically, if they wanted to change the plan, ಒಂದು ಪ್ಲಾನ್ ಇರುತ್ತೆ. ಆ ಪ್ಲಾನ್ ಚೇಂಜ್ ಆದ್ರೆ the child has to take his own responsibility.
Alternate
To complete that.
It's his work, his duty.
Okay.
So ಆ ಥರ. So we work according to the need of the child, ಹೆಂಗ್ ಬೇಕು, ಯಾವ ಥರ ಬೇಕು ಅಂತ.
Okay. ಈಗ ನಾವು ಮನೆಗಳಲ್ಲಿ ನೋಡಿರೋ ತರ ಒಂದು 10 ವರ್ಷವರೆಗೂ ಪೇರೆಂಟ್ಸ್ ಮೇಲೆ ಡಿಪೆಂಡೆಂಟ್ ಇರ್ತಾರೆ. ಸೊ ನಿಮ್ಮ ಹತ್ರ ಕಲ್ತಾಗ ಯಾವ ವಯಸ್ಸವರೆಗೂ ಸೆಲ್ಫ್ ಡಿಪೆಂಡೆಂಟ್ ಆಗ್ಬೋದು?
ಆಕ್ಚುಲಿ ನಮ್ಮ ಮಕ್ಕಳು, they travel alone from 8 years.
8 years.
8 years.
Travel alone ಅಂತ ಹೇಳಿದಾಗ ಕ್ಯಾಬಲ್ಲಿ, ಆಟೋನಲ್ಲಿ ಇಲ್ಲಿಂದ ನಾನು ಲೊಕೇಶನ್ ಬುಕ್ ಮಾಡಿ ಅಲ್ಲಿ ಪೇರೆಂಟ್ಸ್ ಆಗಲಿ ಅಥವಾ ಇನ್ನೊಬ್ರಾಗ್ಲಿ ಇಳಿಸ್ಕೊಳ್ತಾರೆ ಅಲ್ಲ.
8 years.
Okay.
Bus ಹತ್ತಿ ಮೆಟ್ರೋನಲ್ಲಿ ಓಡಾಡಿ ದುಡ್ಡು ಕೊಟ್ಟು ಚೇಂಜ್ ಇಸ್ಕೊಂಡು ಟಿಕೆಟ್ ತಗೊಂಡು, this is travel alone without phone. Travel alone ಅಂತಂದರೆ ಇಲ್ಲಿಂದ ಆಟೋ ಅಥವಾ ಕ್ಯಾಬ್ ಬುಕ್ ಮಾಡಿ ಇನ್ನೊಂದು ಡೆಸ್ಟಿನೇಷನಲ್ಲಿ ಇನ್ನೊಬ್ರು ಹೋಗಿ ಇಳಿಸ್ಕೊಳ್ಳೋದು ಟ್ರಾವೆಲ್ ಅಲೋನ್ ಅನ್ನೋದ್ರ ಬದಲು ಅವರೇ ಬಸ್ ಸ್ಟಾಪಿಗೆ ನಡ್ಕೊಂಡು ಹೋಗಿ ಬಸ್ ನಂಬರ್ ಓದಿ ಎಲ್ಲಿಗೆ ಹೋಗುತ್ತೆ, ಯಾವ ರೂಟ್ಗೆ ಹೋಗುತ್ತೆ, ಅವ್ರಿಗೆ ಅರ್ಥ ಆಗಿಲ್ಲ ಅಂದರೆ ಕೇಳಿ ಬಸ್ ಹತ್ತಿ ಟಿಕೆಟ್ ತೊಗೊಂಡು ಚಿಲ್ಲರೆ ಇಸ್ಕೊಂಡು ಮೆಟ್ರೋ ಹತ್ತಿ ಮನೆಗೆ ಹೋಗಿ ವಾಪಸ್ಸು ಬರ್ಬೇಕು.
Okay.
Without phone ತಿರ್ಗಾ.
Without phone.
Without phone.
So group of kids ಕಲಿಸ್ತೀವಿ. So basically some kids might need some guidance.
Okay.
ದೊಡ್ಡೋರು ಯಾರಾದ್ರೂ ಒಬ್ಬರ ಹತ್ರ ಇರುತ್ತೆ.
ನಮಗೆ ಅರ್ಥ ಆಗತ್ತೆ ಹೆಂಗೆ ನೀವು ಚಿಕ್ಕ ಮಗು, 3 ಮಂತ್ಸ್ ಓಲ್ಡ್ ಮಗುಗೆ ಕಮ್ಯುನಿಕೇಶನ್ ಇರಲ್ಲ. ಬಟ್ ಮಗು ಏನೋ ಹಂಗರಿಂದ ಅಳುತ್ತಿದ್ಯಾ, ಇಲ್ಲಾಂದ್ರೆ ಬೇರೆ ಏನಾದ್ರೂ ಕಚ್ಚಿದ್ಯಾ, with just the tone or the facial expressions ಅಲ್ಲಿ ಹೆಂಗ್ ನೀವು ಕಂಡುಹಿಡ್ತೀರೋ ಅದೇ ತರ ಆಸ್ ಅ ಟೀಚರ್ ಪೇರೆಂಟ್ ನಾವೇನ್ ಮದರ್ ಟೀಚರ್ ಅಂತ ಹೇಳ್ಕೊಬೋದು. So as a mother teacher we will understand whether the child is potential enough, should they do it or not ಅಂತ ನಾವು ಒಂದು trial ಮಾಡ್ತೀವಿ.
Okay. If they can go alone or not.
ಒಂದು ಸ್ಮಾಲ್ ಡಿಸ್ಟೆನ್ಸ್ಗೆ ಟ್ರೈ ಮಾಡ್ತೀವಿ.
Okay.
And once they are successful, slowly we try to do it. And idea is to be think independently, do things independently.
Okay.
ಅವರು ಅವ್ರ ಲೈಫ್ ಸ್ಟೈಲ್ ಅವರೇ ನೋಡ್ಕೊಬೇಕು,
Okay.
which will really help them. ಅವ್ರಿಗೆ ಏನು ಬೇಕು ಅಂತ ಬೇರೊಬ್ರು ಇನ್ಸ್ಟ್ರಕ್ಟ್ ಮಾಡ್ತಾ ಮಾಡ್ತಾ ಹೇಳ್ಕೊಡೋದಲ್ಲ.
Correct.
15 years ಆದರೂ ನಾವು ಟೈಮ್ ಟೇಬಲ್ ಹಾಕಿ ಹಿಂಗೆ ಮಾಡು ಅಂತ ಹೇಳ್ಕೊಡೋದ್ಕಿಂತ ನಾನು ಇದು ಮಾಡ್ತೀನಿ ಅಂತ ಹೇಳೋದು ಇದೆ.
ಹೌದು. ಹೌದು.
ನಾನು ಎಲ್ಲ ಮಕ್ಕಳು ಹಂಗೆ ಆಗ್ತಾರೆ ಅಂತ ಹೇಳೋಕ್ಕಾಗಿಲ್ಲ, because ನಮ್ಮ ಮಕ್ಕಳೇ even today I have to write down. ನೀನು ಒಂದೊಂದು ಮಗುಗೆ ಬರ್ದೇ ಕೊಡ್ಬೇಕಾಗುತ್ತೆ. ಒಂದೊಂದು ಮಗು on her own or on his own she will or he will do.
Because this should become a habit over a period of time. ಆ period of time cannot be told. ಇಷ್ಟೇ ಆಗ್ಬೋದು, ಅಷ್ಟೇ ಆಗ್ಬೋದು, ಒಬ್ಬೊಬ್ರದ್ದು ಡಿಫ್ರೆಂಟ್ ಆಗುತ್ತೆ.
And ಅದು 8 ವಯಸ್ಸಿಗೆ ಬರುತ್ತೆ, 10 ವಯಸ್ಸಿಗೆ ಬರುತ್ತೆ ಅಂತಾನೂ ಹೇಳಕ್ಕಾಗಲ್ಲ. ಸೊ ನಾವು ಮಾಡ್ತಾ ಇರಬೇಕು till they yeah And ಹೌದು, and we strongly believe that ನಾನು ದೊಡ್ಡವರು, ನೀನು ಚಿಕ್ಕವನು, ನೀನು ನನ್ನ
ಮಾಡ್ತಾ ಇರಬೇಕು. Each child will learn on its own ಅವ್ರವ್ರ ಟೈಮ್ ತಗೊಂಡು ಕಲ್ತ್ಕೊಳ್ತಾರೆ ಈ ಪ್ರತಿಯೊಂದು.
ಹ್ಞೂ ಹ್ಞೂ
ಮಾತು ಕೇಳು ಅಂತ ಇಲ್ಲ. Why? Because we are just few years come before. ಅವ್ರಿಗಿಂತ ಸ್ವಲ್ಪ ವರ್ಷ ನಾವು ಮುಂದೆ ಬಂದಿದ್ದೀವಿ.
ಓಕೆ,
ಅದ್ರ ಬಿಟ್ಟು ವೀಲ್ ಆಲ್ಸೋ ಸ್ಟಿಲ್ ಲರ್ನ್. ನಾವು ನಮಗೆಲ್ಲ ಗೊತ್ತಿದೆ ಅಂತನೂ ಇಲ್ಲ.
ಕರೆಕ್ಟ್, ಹೌದು.
We'll also still learn. There are many questions. ನನ್ನ ಗೂಗಲ್ ಅಂತ ಅನ್ಕೊಂಡ್ಬಿಟ್ಟಿದ್ದಾರೆ, ಇವ್ರನ್ನ AI ಅಂತ ಅನ್ಕೊಂಡ್ಬಿಟ್ಟಿದ್ದಾರೆ. So basically they'll ask some random questions. Kids will ask random question,
ಏನಾದರೂ ಒಂದು ಕೇಳ್ತಾರೆ.
Okay
what is this, what is that ಅಂತ. So some we understand, some will say that let's discover together
ಆ ಥರ ಯಾಕೆ ಆಗಬಾರ್ದು?
okay.
ಅಂತ. So it's okay to say I don't know. ಅವ್ರಿಗೆ ಅರ್ಥ, they get so shocked, how come Geetha ma'am don't know?
You don't know
Don't know.
I can't believe it, you are lying ಅಂತ.
how is it you don't know ma'am?
What is there in that? It's okay, we'll learn together, we'll find out what is that together.
ಬಾ ಹುಡ್ಕೋಣ ಬಾ, ಮಾಡೋಣ, ಕುತ್ಕೊಂಡು ಮಾಡೋಣ, ನೋಡೋಣ
Okay
So that's how.
ಏನಾಗುತ್ತೆ.
So they know to cook, they know to clean, they know to read, they know to write, they know to do skating, self-learning. Some are the games which they have done self-learning. Skating agli, chess agli, ಮತ್ತೆ ಇದು from Udemy we purchase some learning and they do self learning, like Python ಆಗಲಿ, ಕೋಡಿಂಗ್ ಆಗಲಿ, all of that self learning ಮಾಡಿರೋ ಮಕ್ಕಳಿದ್ದಾರೆ.
okay okay.
So ಎಲ್ಲ ಮಕ್ಕಳು ಮಾಡ್ತಾರಾ? ಇಲ್ಲ.
ಇಲ್ಲ.
ಎಲ್ಲ ಮಕ್ಳ ಹತ್ರ ನಾವು ಎಕ್ಸ್ಪೆಕ್ಟ್ ಮಾಡ್ತೀವಾ?
ಇಲ್ಲ
ಇಲ್ಲ.
ಹ್ಮ್ ಹ್ಮ್ ಹ್ಮ್.
It's up to them.
Okay.
ಯಾರಾದ್ರೂ ಬೆಸ್ಟ್ ಮಕ್ಕಳು ಅಂತ ನಾನು ನಮ್ಮ ಹತ್ರ ಇರೋ 25 ಮಕ್ಕಳಲ್ಲಿ ಬೆಸ್ಟ್ ಮಗು ಯಾರು ಅಂತ ನೀವು ಹೇಳಕ್ ಹೇಳಿದ್ರೆ ನಮ್ಗೆ ಗೊತ್ತಿಲ್ಲ.
ಇಲ್ಲ ಇಲ್ಲ, different Way.
All are best in different ways.
ಇನ್ನೊಂದು ಮಗು we didn't know ಆ ಮಗು ಪೇಂಟಿಂಗ್ ಅಂದ್ರೇ ಇಷ್ಟ ಅಂತ. ಎಷ್ಟು ಸೂಪರ್ ಪೇಂಟಿಂಗು, ಪೆನ್ಸಿಲ್ ಸ್ಕೆಚು ಇದಂದ್ರೆ ಇಷ್ಟ ಅಂತ ರ್ಯಾಂಡಮ್ ಆಗಿ ಗೂಗಲಲ್ಲಿ ಬಂತು.
ಹ್ಮ್
ಹಾಂ, ಎಷ್ಟು ಬ್ಯೂಟಿಫುಲ್ ಆಗಿ ಪೇಂಟಿಂಗ್ ಬಂದಿದೆ ಆ ಮಗುದು ಅಂತಂದರೆ ನಮಗೆ ಶಾಕ್ ಆಯಿತು. Then we were realising, so ನಮಗೆ ಗೊತ್ತಿರಲಿಲ್ಲಲ್ಲ ಈ ಮಗು ಇಷ್ಟು ಚೆನ್ನಾಗಿ. We have to give them professional class on that.
So ಇದೇ ಸಂಬಂಧಪಟ್ಟದ್ದು ಒಂದೊಂದು ಎಕ್ಸಾಂಪಲ್ ನಾನು ಹೇಳ್ತೀನಿ. There are many times painting 1 hour ಮಾಡ್ತಾ ಇರುತ್ತೆ ಮಗು,
ಹ್ಞೂ ಹ್ಞೂ
okay.
they don't get tired.
ಹ್ಞೂ
Maths ಒಂದು ಹಾಫ್ ಅನ್ ಅವರ್ ಮಾಡಿದ ತಕ್ಷಣ,
ಹಾಫ್ ಅನ್ ಅವರು ಅಲ್ಲ.
They get.
not lesser than that, oh, it's so tough and I became tired ಅಂತ.
Hmm hmm.
Then that is a
ಈ ಕಾಪಿ ರೈಟಿಂಗ್ ಬರಿಬೇಕಾದ್ರೂ ಅಷ್ಟೇ ಕೈ ನೋವು, ಅದು ಇದು ಡ್ರಾಯಿಂಗ್ ಎಲ್ಲ ಬರಲ್ಲ.
ಅದು it is just that the way we had given importance as an adult. ನಾವು ಪೇಂಟಿಂಗ್ ಕೊಡೋ importance we didn't give it, we maths ಕೊಡೋ importance we didn't give it for painting or drawing.
Correct,
ನೀನು ಅದು ಫ್ರೀ ಟೈಮಲ್ಲಿ ಮಾಡು ಅಂತ ನಾವು ಹೇಳ್ತೀವಿ.
ಹೌದು.
But if you think that is your main focus, do that during your day.
ಅದ್ರ ಜೊತೆನಲ್ಲಿ ಮತ್ತೊಂದು ಏನಾಗುತ್ತೆ, ಜನರಲ್ ಆಗಿ ನಾವು ಸ್ಕೂಲ್ಗೆಲ್ಲ ಹೋದಾಗ 40 ಮಿನಿಟ್ಸ್ 40 ಮಿನಿಟ್ಸ್ ಅಂತ ಏನು ಪೀರಿಯಡ್ ಇರುತ್ತೆ. ಅಲ್ಲಿ ಕಲಿತಾ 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 ಅಲ್ಲಿ ಲರ್ನಿಂಗ್ ಕಟ್ ಆಗಿಬಿಡುತ್ತೆ. ಲರ್ನಿಂಗ್ ಆಗ್ಬೋದು ಅಥವಾ ಇಂಟ್ರೆಸ್ಟ್ ಬರೋದೇ. ನಾನು 1 ಅವರ್ ಪಾಠ ಅಥವಾ 40 ಮಿನಿಟ್ಸ್ ಪಾಠ ಅಂತ ಹೇಳಿದ್ರೆ ಮ್ಯಾಕ್ಸಿಮಮ್ One child focus point ನಮಗೆ 15 minutes, 20 minutes, not beyond that.
Okay.
ಆ ಕೆಲವು ಮಕ್ಕಳು ಈ ಪೇಂಟಿಂಗ್ ಆಗ್ಬೋದು, ಏನಾದರೂ ಆಗ್ಬೋದು, ಅದು ಕಂಟಿನ್ಯೂ ಆಗುತ್ತೆ, ಎಲಾಬ್ರೇಟ್ ಆಗುತ್ತೆ. Sometimes it go 1.5, 2 hours. So we don't have that stop it, we have to learn something else.
Okay.
Stop ಮಾಡಬಾರ್ದು. ಅವ್ರ mind process is going on, they are liking to do something, they have to continue doing and complete it.
Completed.
They should not stop it and get up because they have to skip on, ಅವ್ರು ಇನ್ನೊಂದಕ್ಕೆ ಹೋಗ್ಬೇಕಲ್ಲ, ಆ ಥರ.
Correct. ಹೌದು.
ಸೊ
ನಮ್ಮ ಮಗಳದೇ ಒಂದು ಎಕ್ಸಾಂಪಲ್, ಅವಳು ಏನು ಹೇಳ್ತಾ ಇರ್ತಾಳೆ ಆನ್ಸರ್ಸು, ಸರಿ, ಅದು ಅಲ್ಲೇ ಒಂದು ಪರ್ಟಿಕ್ಯುಲರ್ ವರ್ಡ್ಸ್ ಇರುತ್ತೆ ನೋಡಿ. ಸೊ ಆ ವರ್ಡ್ಸನ್ನು ಅವಳು ಮಗಪ್ ಮಾಡ್ಬಿಟ್ಟು ಹೇಳ್ತಾ ಇರ್ತಾಳೆ. ನೀನು ಓನ್ ವರ್ಡ್ಸಲ್ಲಿ ಹೇಳು ಪರವಾಗಿಲ್ಲ ಅಂದ್ರೆ, ಇಲ್ಲ ಇದ್ರಲ್ಲಿ ಇರೋ ಥರನೇ ಬರಿಬೇಕು ಅಂತ ಹೇಳ್ತಾಳೆ. ಸೊ ಅದ್ರ ಬಗ್ಗೆ ಏನು ಹೇಳ್ತೀರಾ? ಯಾಕಂದ್ರೆ ಆ ಮಗಪ್ಪಿಂದ ಅವರು ಎಷ್ಟು ಅರ್ಥ ಆಗ್ಬೋದು, ಅರ್ಥ ಆಗಿದ್ದು ಬರೆಯೋದೇ ಒಳ್ಳೇದು ಅಂತ ನಾನು.
ಆಕ್ಚುಲಿ ನೀವು ತುಂಬ ಕರೆಕ್ಟ್ ಕ್ವೆಶನ್ ಕೇಳಿದ್ದೀರಾ. ಫಾರ್ ಎಕ್ಸಾಂಪಲ್, ನಾವು 10th ಪೋರ್ಷನಲ್ಲಿ ಯಾವುದಾದ್ರು, ನನಗೇ ಇರಲಿ, ನನ್ನ ಪರ್ಸ್ನಲ್ ಲೈಫಲ್ಲಿ ನಾನು ಓದಿರೋದು ಯಾವುದು ನಂಗೆ ಜ್ಞಾಪಕ ಇಲ್ಲ.
ಕರೆಕ್ಟ್.
Because ಯಾಕಂದ್ರೆ ಟೆಂಪರವರಿ ಮೆಮೊರಿಯಲ್ಲಿ ಹೋಗುತ್ತೆ. Brain works that kind.
Correct.
Mug up ಮಾಡಿದ ತಕ್ಷಣ temporary memory for a week or 10 days or ಆ ಪ್ರೋಗ್ರಾಮ್ ಮುಗಿಸೋ ತನಕ ನಮ್ಗಿರುತ್ತೆ, ಅದಾದ್ಮೇಲೆ ಇರಲ್ಲ.
ಮಗಪ್ ಮಾಡಿದೆಲ್ಲ ಅಲ್ಲಿ ಹೋಗಿ ಸ್ಟೋರ್ ಆಗತ್ತೆ ಎಕ್ಸಾಮ್ ಮುಗಿಯೋವರೆಗೂ ಅಷ್ಟೆ, ಕಂಟಿನ್ಯೂ ಆಗಲ್ಲ ಅದು.
ಸೊ ನಾವು ಆ ಥರನೇ ಕಲ್ತಿರೋದು. ಬಟ್ ಎಕ್ಸ್ಪೀರಿಯನ್ಸಸ್ ಟುವರ್ಡ್ಸ್ ಟ್ರಾವೆಲ್ ಆಗಲಿ, ಇಲ್ಲಾಂದ್ರೆ ಬೇರೆ ಜನ ಹತ್ರ ಮಾತಾಡುವಾಗ ಅವ್ರ ಎಮೋಷನ್ಸ್ ತಗೊಳ್ಳೋದಾಗ್ಲಿ, ಇಲ್ಲಾಂದ್ರೆ ಯಾವುದಾದ್ರೂ ಒಂದು ಆಕ್ಟಿವಿಟಿ ಮಾಡುವಾಗ ಅದರಿಂದ ಕಲಿಯೋದಾಗ್ಲಿ, ಅದೆಲ್ಲ ನನ್ನ ಲೈಫ್ ಟೈಮಲ್ಲಿ ನನಗೆ ಉಳ್ತಿದೆ. ಲೈಕ್ ಫಾರ್ ಎಕ್ಸಾಂಪಲ್, ನನ್ನ ತಂದೆ, he used to read it out for me. So ಆಗ ನಾನು ಆಡಿಟರಿ ಲರ್ನರ್, ಈಗಲೂ ಅಷ್ಟೇ ಆಡಿಟರಿ ಲರ್ನರ್. ಯಾರಾದ್ರೂ ನನಗೆ ಏನಾದರೂ ದೊಡ್ಡ ಮೆಸೇಜ್ ಕಳ್ಸಿದ್ರೆ ನಾನು ಯಾರ ಹತ್ರ ಕೊಟ್ಬಿಟ್ಟು ಹೇಳ್ತೀನಿ, "ಪ್ಲೀಸ್ ರೀಡ್ it out" ಅಂತ.
Okay.
Because ಓದ್ತಿರುವಾಗ ನನಗೆ ಹೋಗಲ್ಲ ನನ್ನ ಮೈಂಡಿಗೆ. ಅದೇ ಒಬ್ಬ ಇಲ್ಲ, ಬೇಸಿಕ್ಲಿ ನಾನು ಕೇಳಿಸ್ಕೊಳ್ತೀನಿ.
ಸೊ ರೀಡಿಂಗ್ ಅಲ್ಲಿ ಇಮ್ಯಾಜಿನೇಷನ್ ತರ. ಓಕೆ.
ಆಡಿಟರ್ ಕೇಳಿಸ್ಕೊಳ್ಳೋದು
ಕೇಳಿಸ್ಕೊಂಡ್ರೆ I will be able to understand. Many a times she reads for me. ನಾವಿಬ್ರು ಪ್ರೋಗ್ರಾಮ್ಸ್ ನಾವು ಕಲಿತಾನೆ ಇದೀವಿ. We have learn color therapy, we have learn certain programs, like we still learn basically.
ಎಷ್ಟೊಂದು ಒಟ್ಟಿಗೆ ಒಟ್ಟಿಗೆ ಕಲ್ತ್ಕೊಳ್ತಾ ಇರ್ತೇವೆ
So to understand the psychology, child psychology ಆಗಲಿ, we still doing ಏನೋ ಕಂಟಿನ್ಯೂಸ್ ಮಾಡ್ತಾ ಇರ್ತೀವಿ. So she will read, I will listen, and then I will interact with her and understand this is what which you also think or which I am thinking is right. So what I'm trying to say is, mug up system will work only for goal.
till the exam point, ಅದು whatever the goal at that particular ಟೈಮ್ವರೆಗೂ.
ಅಷ್ಟೇ ಆಗೋದು. That is how our neurons work. ನಮ್ಮ ಬ್ರೈನ್ ಡೆವಲಪ್ಮೆಂಟ್ ಹಂಗೆ. ಸೊ ನಿಮ್ಮ ಮಗಳಿಗೆ ನೀವು ಹೇಳಿರ್ತಾರ, like ಏನೋ she has to mug up. Mug up ಮಾಡಿದ್ರೆ ಏನಾಗುತ್ತೆ ಅಂದರೆ ಟೆಂಪರರಿ ಮೆಮೊರಿಗೆ ಹೋಗಿ ನಿಲ್ಲುತ್ತೆ, where she'll not be able to remember afterwards.
ಸೊ ನಾವೇನು ಮಾಡ್ತೀವಿ, what I would suggest is ನಿಮಗೆ ನಿಮ್ಮ ಮಗಳ ಜೊತೆಗೆ just give her plain sheets.
Okay.
ಒಂದು ಒನ್ ಸೈಡ್ ಯೂಸ್ಡ್ ಶೀಟ್ಸ್ ಇದ್ರೂ ಪರವಾಗಿಲ್ಲ.
ಹ್ಮ್ ಹ್ಮ್
So just ask her to make points, mind map ಮಾಡೋದು.
hmm
ಮೈಂಡ್ ಮ್ಯಾಪ್ ಅಂತ ನೀವು ಗೂಗಲಲ್ಲಿ ಹಾಕಿದ್ರು you get some ample examples. ಅದು ಸೇಮ್ ವರ್ಡ್ಸ್ ಇರಲಿ, she need not do change ಮಾಡೋದೇ ಬೇಡ. ಅವಳು ಅನ್ಕೊಂಡಿರೋದು ಏನು ಅಂತ ಹೇಳೋದೇ ಬೇಕಾಗಿಲ್ಲ.
ಓಕೆ.
ಸೇಮ್ ವರ್ಡ್ಸೇ ಬೇಕು ಅಂತ ಹೇಳ್ತಿದಾರಲ್ಲ, what she has by ಹಾರ್ಟಡೇ ಬೇಕು ಅಂತ ಹೇಳ್ತಿದಾರಲ್ಲ, ಅದನ್ನ ಮೈಂಡ್ ಮ್ಯಾಪ್ ಆಗಿ ಕ್ರಿಯೇಟ್ ಮಾಡಕ್ಕೆ ಹೇಳಿ.
ಹ್ಮ್
ಸೊ ಆಗ ಏನಾಗುತ್ತೆ, ಆ ಟೆಂಪರರಿ ಮೆಮೊರಿಯಿಂದ ಎಕ್ಸ್ಪೀರಿಯನ್ಷಿಯಲ್ ಲರ್ನಿಂಗ್ಗೆ ಕನ್ವರ್ಟ್ ಆಗುತ್ತೆ. ಸೊ ಅವ್ರಿಗೆ ಲೈಫ್ ಟೈಮ್ ಜ್ಞಾಪಕ ಬರುತ್ತೆ.
ಕಾನ್ಸೆಪ್ಟ್ ನೆನಪಿರುತ್ತೆ, ಕಾನ್ಸೆಪ್ಟ್ ನೆನಪಿರುತ್ತೆ.
ಅರ್ಥ ಆಗುತ್ತೆ ಕಾನ್ಸೆಪ್ಟ್ ಇರುತ್ತೆ.
ಇನ್ನೂ ಅದ್ರ ಜೊತೆಲಿ ಇನ್ನೊಂದು ಏನು ಆ್ಯಡ್ ಮಾಡ್ಬೋದು ಅಂತಂದರೆ, ಇವಾಗ ವಾಟರ್ ಅಂತ ಎಕ್ಸಾಂಪಲ್ ಕೊಟ್ಟರೆ, ask to just make a small ಇಷ್ಟೇ ಇಷ್ಟಾಗ್ಲದು ಡ್ರಾಯಿಂಗ್ ಡಯಾಗ್ರಾಮ್ ಅದಕ್ಕೆ related, because mind visual memory ಚೆನ್ನಾಗಿ ಇಟ್ಕೊಳ್ಳುತ್ತೆ.
ಡಯಾಗ್ರಾಮ್
ಅದು ಮಾಡಿದ ತಕ್ಷಣ ಎಕ್ಸಾಮಲ್ಲಿ ಏನಾನ ಕ್ವೆಶನ್ ಕೇಳಿದ ತಕ್ಷಣ ಆ ಮಗುಗೆ ಏನು ಬರುತ್ತೆ ತಲೆಗೆ ಅಂತಂದರೆ, ಡ್ರಾಯಿಂಗ್ ಆಗಲಿ, ಬರ್ದಿರೋದಾಗಲಿ, ಅಥವಾ ನೋಟ್ಸಲ್ಲಿ ಎರಡನೇ ಪೇಜಲ್ಲಿ ಸೆಕೆಂಡ್ ಕ್ವೆಶನಲ್ಲಿ ನಾನು ಇಲ್ಲಿ ಒಂದು ಕಾಟ್ ಮಾಡಿದ್ದೆ ಅನ್ನೋದು ಅಲ್ಲಿ ಬರುತ್ತೆ ಆ್ಯಕ್ಚುಲಿ ಬರೆಯುವಾಗ.
ಹ್ಮ್ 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 ಕರೆಕ್ಟ್.
ಇನ್ಫ್ಯಾಕ್ಟ್ ನಮಗೆಲ್ಲನೂ ಎಕ್ಸ್ಪೀರಿಯನ್ಸ್ ಆಗಿರುತ್ತೆ.
ಹ್ಮ್
ಎಲ್ಲೋ ಒಂದು ಕಡೆ ಜಾಸ್ತಿ ಒಂದು 10 ಸತಿ ಓದಿರೋದೇ ಪೇಜು, ಅದೇ ಕ್ವೆಶನ್ ನಮ್ಗೆ ಎಕ್ಸಾಮಲ್ಲಿ ಬಂದವು, ಇಲ್ಲಿ ಇಷ್ಟನೇ ಪೇಜಲ್ಲಿ ಬರ್ದಿದೆ, ಅದ್ರ ಹಿಂದೆಗಡೆ ರೆಡ್ ಕಲರಲ್ಲಿ ಮಾಡಿದ್ದೆ, ಬ್ಲ್ಯಾಕ್ ಕಲರಲ್ಲಿ ಮಾಡಿದ್ದೆ, ಅದು ನಮಗೆ ಮೆಮೊರೈಸ್ ಆಗುತ್ತೆ ಬರೆಯುವಾಗ. ಸೊ ಒಂದು small picture,
ಓಕೆ
photography ಮೆಮರಿಗೆ ಹೋಗುತ್ತೆ.
photographic memory, small picture, mind map, ಒಂದು ಆ್ಯರೋ ಮಾರ್ಕು, ಆ ಆ್ಯರೋ ಮಾರ್ಕಿಗೆ ಒಂದು ಕಲರು, ಒಂದು ಸ್ಕೆಚ್ ಪೆನ್, ಓಕೆ ಈ ಕಲರಲ್ಲಿ ಇದನ್ನು ಮಾಡಿದ್ದೆ ಅನ್ನೋದೊಂದು analysis.
okay correct. ಹ್ಮ್ ಹ್ಮ್
Simple things, very very simple things.
So ಈಗ ನೀವು ಇವೆಲ್ಲ ಏನು ಹೇಳ್ಕೊಡ್ತಾ ಇದ್ದೀರಾ, ಸೊ ಇವಾಗ ನಮ್ಮ ವೀಕ್ಷಕರು ನೋಡೋರು ಅವ್ರ ಮಕ್ಕಳನ್ನ ಸೇರಿಸಿ ಇದು ಮಾಡಬೇಕು ಅಂದಾಗ ನೀವು ಶಾಲೆಗೆ ಅವರು ಬರಬೇಕಾಗತ್ತಾ? ಸೊ ಯಾವ ರೀತಿ ನೀವು ನಡೆಸ್ತೀರಾ ಅಂತ ಅದನ್ನು ತಿಳಿಸ್ಕೊಡ್ಬೇಕು.
ಸೊ ನಮ್ಮ ಹತ್ರ ಆನ್ಲೈನ್ ಆ್ಯಂಡ್ ಆಫ್ಲೈನ್ ಇದೆ, ವೀಕೆಂಡ್ ಕ್ಲಾಸಸ್ ಇದೆ, ವರ್ಕ್ಶಾಪ್ಸ್ ಇದೆ, ಕ್ರಿಸ್ಮಸ್ ಕ್ಯಾಂಪ್ ಇದೆ. ಅಂದರೆ ಕ್ರಿಸ್ಮಸ್ ವೆಕೇಷನಲ್ಲಿ ಒಂದು 5 ಡೇಸ್ ಕ್ಯಾಂಪ್ ಅಂತ ಇರ್ಬೋದು, ಇಲ್ಲಾಂದರೆ summer camp ಇರ್ಬೋದು, or 2-3 days continuous leave ಬರ್ತಿದೆ ಸ್ಕೂಲಿಂದ, ಸೊ ಆ ಟೈಮಲ್ಲಿ ಇರ್ಬೋದು.
Summer camps ಇದೆ.
ಹೋಮ್ ಸ್ಕೂಲ್ ಮಾಡೋ ಮಕ್ಕಳು, ಸ್ಲೋ ಲರ್ನರ್ಸು, ಫೇಲ್ ಆಗಿದ್ದೀನಿ, ನನಗೆ ನೆಕ್ಸ್ಟ್ ಏನು ಮಾಡಬೇಕು ಅಂತ ಗೊತ್ತಿಲ್ಲ, ಇದರಲ್ಲಿ ಪಾಸ್ ಆದರೆ ಸಾಕು ಅಂತ ಹೇಳೋ ಮಕ್ಳಿಗೂ, ಎಕ್ಸಾಮ್ ಬರೀ ಎಕ್ಸಾಮ್ ಮಾತ್ರ ಬರ್ಸ್ಬೇಕು ಅಂತ ಹೇಳೋ ಮಗು,
ಏನು ಮಾಡಬೇಕು ಗೊತ್ತಾಗ್ತಾ ಇಲ್ಲ,
ಹ್ಮ್.
ಮತ್ತೆ ಟೀಚರ್ಸ್ ಟ್ರೈನಿಂಗ್, ಲೇಡೀಸ್ಗೆ teachers training, skill
ಓ,
ಟೀಚರ್ಸ್ ಟ್ರೈನಿಂಗ್ ಇದೆ, ಬರೀ
development ಇದೆ, ಪ್ಲೇಸ್ಮೆಂಟ್ ಇದೆ,
ಹ್ಮ್
NTT, MTT, ಆಮೇಲೆ ಫ್ಯಾಷನ್ ಡಿಸೈನಿಂಗ್ ಕೂಡ ಇದೆ, ಟ್ರೈನಿಂಗ್, ಟೈಲರಿಂಗ್ ಇದೆ.
vocational training ಇದೆ, ಟೈಲರಿಂಗ್ ಅದೆಲ್ಲ. ಸೊ ಇದೆಲ್ಲ ತಿಳ್ಕೊಬೇಕಾದ್ರೆ ನೀವು ನಮಗೆ ಕರೆ ಮಾಡ್ಬೋದು, ನಂಬರ್ ಕೊಟ್ಟು ನೀವು ಕೊಡಿ, ಅದ್ರ ಕರೆ ಮಾಡ್ಬೋದು, or they can write a email to us.
ಆಯ್ತು. ಹ್ಮ್
ಅದ್ರ ಬಿಟ್ಟು ನಾವು ಒಂದೊಂದು ಪೋರ್ಷನ್ ಆಗಿ ನೆಕ್ಸ್ಟ್ ನಿಮ್ಮ ಚಾನಲಲ್ಲಿ, ನಿಮ್ಮ ಪ್ರೋಗ್ರಾಮಲ್ಲಿ ಒಂದೊಂದು ಸ್ಪೆಸಿಫಿಕ್ ಪ್ರೋಗ್ರಾಮ್ ಆಗಿ ನಾವು ಬಂದು ಸಪ್ರೇಟ್ ಸಪ್ರೇಟ್ ಆಗಿ ಅದ್ರ, because ಅದು ವಾಸ್ಟ್ ಇದೆ, ಒಂದೊಂದು ಟಾಪಿಕ್.
ಹ್ಮ್ ಅಂದ್ರೆ ಈ ಶಾಲೆಯಲ್ಲಿ ಏನೇನು ಹೇಳ್ಕೊಡ್ತೀರಾ ಅಕಾಡೆಮಿಕ್ಸ್ ಬಿಟ್ಟು, ಅದೇ ನೀವು ಹೇಳ್ದಾಗೆ ಡ್ರೋನ್ ಟೆಕ್ನಾಲಜಿ ರೋಬೋಟಿಕ್ಸ್,
ಹೌದು,
ಹೌದು,
ಎ ಅದೆಲ್ಲ ಸಪ್ರೇಟ್ ಆಗಿ
ಸಪ್ರೇಟ್ ಸಪ್ರೇಟ್
ಸಪ್ರೇಟ್ ಸಪ್ರೇಟ್ ಆಗಿ ನಾವು
ಇನ್ ಡೆಪ್ತ್ ಆಗಿ
ಇನ್ ಡೆಪ್ತ್ ಹೇಳ್ಕೊಡ್ತೀವಿ, ಮಾತಾಡ್ಬೋದು.
ಮಾತಾಡೋಣ, ಅದ್ರ ಬಗ್ಗೆ ಮಾತಾಡೋಣ.
ಸೊ
ಅದ್ರ ಜೊತೆನಲ್ಲಿ ಇವಾಗ ಅದು ಅಡ್ವಾನ್ಸ್ಡ್ ಆಗುತ್ತೆ. ಮತ್ತು ದೊಡ್ಡ ಮಕ್ಕಳಿಗೆ, ಚಿಕ್ಕ ಮಕ್ಕಳಿಗೆ ಏನು ಅಂತ ಬಂದಾಗ, ಚಿಕ್ಕ ಮಕ್ಕಳಿಗೆ ಏನೇನು ಸಾಧ್ಯ ಆದಷ್ಟು ಮಾಡ್ತಾ ಇದ್ದೀವಿ already. With those properties we will show you also.
Okay
Playway ಇದೆ.
Playway method, Montessori playway method ಏನೇನಿದೆ, ಅದು ಆ ಟೈಮಲ್ಲಿ ಆ ಮಗು ಯಾವ ರೀತಿ ಮಾಡುತ್ತೆ ಅದಕ್ಕೆ.
okay ಹ್ಮ್ ಹ್ಮ್ ಹ್ಮ್
3 ಇಯರ್ಸಿಂದ ಎನಿ ಏಜ್ ಎಲ್ಡರ್ಸ್ ಕೂಡ ಬರ್ಬೋದು.
ಎನಿ ಓಕೆ,
ಈಗ ನಾನು
ಆಮೇಲೆ they can
ಅಂದರೆ
career break
share their knowledge.
Age ರೆಸ್ಟ್ರಿಕ್ಷನ್ ಅಂತ ಏನಿಲ್ಲ.
ತಗೊಂಡಿದ್ದೀನಿ, ಏನಿಲ್ಲ, ಕೆರಿಯರ್ ಬ್ರೇಕ್ ತಗೊಂಡಿದ್ದೀನಿ, ಆಗ ನನಗೆ ಬೇರೆ ಏನಾದರೂ ರೀಸ್ಟಾರ್ಟ್ ಮಾಡಬೇಕು, ಆಗ ಯಾವುದು?
ಓಕೆ. ಹ್ಮ್ ಓಕೆ.
ಸೊ ನೀವು ಬಂದು ಡಿಸ್ಕಸ್ ಮಾಡಿದ್ರೆ ನಮ್ಗೆ ಗೊತ್ತಾಗುತ್ತೆ. ನೀವು ಯಾವುದಾದ್ರೂ ಇರಲಿ, 3 ಇಯರ್ಸಿಂದ ಹಿಡಿದು ಎಲ್ಲ ಡೇ ಕೇರ್ ಇರಲಿ, ಪೋಸ್ಟ್ ಸ್ಕೂಲ್ ಇರಲಿ, ಏನಾದರೂ ಇರಲಿ, ಈಗ ಬರೀ ಸಬ್ಜೆಕ್ಟ್ ಟ್ಯೂಷನ್ಸ್ ಮಾತ್ರ ಬೇಕು, ಬನ್ನಿ.
ಹ್ಮ್ ಹ್ಮ್ ಹ್ಮ್
ಬನ್ನಿ.
ಆನ್ಲೈನ್ ಇದೆ, ಆಫ್ಲೈನ್ ಇದೆ, ಬ್ರಾಂಚಸ್ಸು ಇದೆ ನಮ್ಮ ಹತ್ರ.
ಆಫ್ಲೈನು, ಆನ್ಲೈನು.
ಓ
ಬ್ಯಾಂಗ್ಳೂರಲ್ಲಿ ಸುಮಾರು ಬ್ರಾಂಚಸ್ ಇದೆ, ಬೇರೆ ಬೇರೆ ಹೆಸರಲ್ಲಿದೆ.
ಓಕೆ.
ಬಟ್ ಆದರೆ ಈಗ JP Nagar, Jayanagar ಎಲ್ಲ ಬೇರೆ ಬೇರೆ ಹೆಸರಲ್ವಾ, ಬೆಂಗಳೂರಲ್ವಾ, ಅದೇ ಥರ ನಮ್ಮ ಕಾನ್ಸೆಪ್ಟ್, ಆ ಮನೆಗೆ ಆ ಹೆಸರು ಅಂತ.
ಹ್ಮ್
ಸೊ ನಮ್ಮದು ಬ್ರಾಂಚಸ್ ಇದೆ, 9 ಬ್ರಾಂಚಸ್ ಡಿಫ್ರೆಂಟ್ ಲೊಕೇಶನಲ್ಲಿ ಇದೆ, ಪ್ಲಸ್ ಡಿಫ್ರೆಂಟ್ ಫಾರ್ಮ್ಸ್ ಇದೆ, ಫಾರ್ಮ್ ಸ್ಟೇಸ್ ಎಲ್ಲ ಇರೋದು ಇದೆ.
ಓಕೆ ಓಕೆ. ಹ್ಮ್
ಸೊ ನೀವು ನಮ್ಮ ಹತ್ರ like if you get connected, ನಾವು ಎಕ್ಸ್ಪ್ಲೇನ್ ಮಾಡ್ಬೋದು ನಿಮಗೆ.
ಓಕೆ ಓಕೆ, ಅಂದರೆ ನೀವು ಹೇಳೋ ಥರ ಆನ್ಲೈನ್ ಆದರೂ ಸೇರ್ಕೋಬೋದು ಮಕ್ಕಳು, ಆಫ್ಲೈನ್ ಆದರೂ ಬರ್ಬೋದು. ಅವರು ಬರೀ ಟ್ಯೂಷನ್ ಆದರೂ ಬೇಕು ಅಂದರೆ ಅದಕ್ಕಾದರೂ ಬರ್ಬೋದು. ಇಲ್ಲ ಬರೀ ನಾನು ರೋಬೋಟಿಕ್ಸ್ ತೊಗೊತೀನಿ, ಇಲ್ಲ ಬರೀ ಏನೋ ಒಂದು ಪರ್ಟಿಕ್ಯುಲರ್ ಸಬ್ಜೆಕ್ಟಲ್ಲಿ ನನಗೆ ಟ್ರೈನಿಂಗ್ ಬೇಕು ಅಂದರೂ ಸಹ ನೀವು ಕೊಡೋಕ್ಕೆ ರೆಡಿ ಇದ್ದೀರಾ ವಿತ್ ಎಕ್ಸ್ಪರ್ಟ್ ಸ್ಕಿಲ್ಸ್.
ಹೌದು. ಆಮೇಲೆ
ಅಂದರೆ ಇಲ್ಲಿ ನಾನು ನೀವು ಹೇಳ್ತಾ ಇರೋ ಥರ ಟೀಚರ್ಸ್ಗಿಂತ ನಾನು ನೋಡ್ತಾ ಇರೋದು ಎಕ್ಸ್ಪರ್ಟ್ಸ್ ಅಂತ ನನಗೆ ಅನ್ಸುತ್ತೆ ಅಲ್ವಾ? ಎಲ್ಲ ಫೀಲ್ಡಲ್ಲಿ ಎಕ್ಸ್ಪರ್ಟ್ಸ್,
ಹೌದು ಹೌದು
ಹೌದು,
ಅವ್ರನ್ನೂ ಎಕ್ಸ್ಪರ್ಟ್ಸ್ ಆಗಿ ನೀವು ರೆಡಿ ಮಾಡ್ತೀರಾ.
ಹೌದು. ಆ್ಯಂಡ್
ಇವಾಗ ಇವೆಲ್ಲ ಕಲಿಬೇಕು ಅಂದಾಗ, ಅವ್ರು ಬಂದು ಸೇರ್ಕೊಂಡು ಮಾಡಬೇಕು ಅಂದಾಗ ಎಲ್ಲರೂ ಒಂದು ಕೇಳೋದು, ಎಷ್ಟು ನಾವು ಫೀಸ್ ಕಟ್ಟಬೇಕಾಗತ್ತೆ ಇಲ್ಲಿ ಅಂತ.
ಸೊ 2000 ಇಂದ ಹಿಡಿದು, 1000 ಇಂದ ಹಿಡಿದು 15,000 ಮಂತ್ಲಿ ತನಕ ಹೋಗುತ್ತೆ. ಎಲ್ಲ ಪ್ರೋಗ್ರಾಮು ಆಲ್ ಡೇಸ್ ಬಂದರೆ 15,000 ಮಂತ್ಲಿ ಫೀಸ್ ಆಗುತ್ತೆ. ಅದೇ ಒಂದು ಪ್ರೋಗ್ರಾಮ್ ಅದು ಅಂತ ಹೇಳಿದ್ರೆ 1000 ರುಪೀಸಿಂದ ಸ್ಟಾರ್ಟ್ ಆಗುತ್ತೆ
ಇಂದ ಸ್ಟಾರ್ಟ್ ಆಗುತ್ತೆ
ಓಕೆ, ಅದು ಎಲ್ಲ program ಅಂದರೆ Academics plus ಬೇರೆ ಕಲಿಕೆನಾ
fees structure. And some are free. ಹೌದು,
ಆಕ್ಟಿವಿಟೀಸ್. ಹೌದು,
ಆಕ್ಟಿವಿಟೀಸು?
ಡಿಪೆಂಡ್ಸ್ ಅವ್ರು ಯಾವ ಸಬ್ಜೆಕ್ಟ್ ತಗೊಳ್ತಾರೆ.
ಏಕೆಂದರೆ everybody are choosing different things.
ಹ್ಞೂ ಹ್ಞೂ ಹ್ಞೂ
ಕೆಲವರು ಬೇರೆ ಕಡೆ ಓದ್ತಾ ಇರ್ತಾರೆ, ಬೇರೆ ಕೆಲವು ಆ್ಯಕ್ಟಿವಿಟೀಸ್ಗಂತಾನೆ ಬರ್ತಾರೆ, ಕೆಲವರು ಓದೋದಕ್ಕೆ
ಹ್ಞೂ ಹ್ಞೂ
ಬರೀ ಎಕ್ಸಾಮ್ ಬರ್ತಾರೆ ಮಕ್ಕಳು ಡ್ಯೂರಿಂಗ್ ಎಕ್ಸಾಮ್ ಟೈಮ್ 1 ಮಂತ್ಗೆ ಎಕ್ಸಾಮ್ಗೆ ಅಂತ ಬರ್ತಾರೆ.
ಮಾತ್ರ ಬರ್ತಾರೆ, ಬರೀ ಎಕ್ಸಾಮಿಗೆ ಬರ್ತಾ ಇದ್ದಾರೆ. Revision classes.
We focus only on exam teaching.
Okay.
Speed writing ಹೆಂಗೆ, ಫೋಕಸ್ ಮಾಡೋದು ಹೆಂಗೆ, ಹೆಂಗೆ ಮೆಮೊರಿನ ಹೆಂಗೆ ಇಂಪ್ರೂವ್ ಮಾಡಬೇಕು, ಅದು ಇಂಪ್ರೂವ್ ಮಾಡಿದ್ರೆ ಹೆಂಗೆ ಅದನ್ನು ಮೇಂಟೈನ್ ಮಾಡಬೇಕು, ಮತ್ತು ಅಕಾಡೆಮಿಕ್ಸ್ ಅಂದರೆ ಏನು, basically how is it all created ಅಂತ ಒಂದು ಫಿಲಾಸಫಿಕಲ್ ಲರ್ನಿಂಗ್, ಸೈಕಾಲಜಿಕಲ್ ಲರ್ನಿಂಗ್ ನಾವು ಮಾಡಿಸ್ತೀವಿ.
ಹ್ಞೂ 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 ಹ್ಞೂ
ಆ್ಯಂಡ್ ಸಮ್ ಕೋರ್ಸಸ್ ಏನಿಲ್ಲ.
ಅಂದರೆ ನೀವು ಹೋಮ್ ಸ್ಕೂಲಿಂಗ್ ಅಂತ ಇಷ್ಟೇ ಅಂತ ಇಲ್ಲ, ಫೀಸ್ ಆ ಥರ ಇಲ್ಲ.
Some are free because we are part of Rotary.
hmm hmm
ನಾವು ರೋಟ್ರಿ ಸಂಸ್ಥೆಯಲ್ಲೂ ಇದ್ದೀವಿ. ಸೊ ಔಟ್ ಆಫ್ ನಮ್ಮ ವೆಲ್ ವಿಶಸ್ಸಿಂದ ನಾವು ಸುಮಾರು ಕೋರ್ಸಸ್, ಫ್ರೀ ಕ್ಯಾಂಪ್ಸ್ ಮಾಡಿದ್ದೀವಿ. ಸುಮಾರು ಸತಿ ಮಕ್ಕಳು ಬಂದ್ಬಿಟ್ಟು ಒಂದಕ್ಕೆ ಎನ್ರೋಲ್ ಮಾಡಿರ್ತಾರೆ, ಆದರೆ ಸುಮಾರು ಸತಿ ಇಲ್ಲೇ ಇರ್ತಾರೆ. We don't charge.
hmm. ವೀಕ್ಷಕರೇ, ನೋಡಿದ್ರಲ್ಲ ನೀವು, ಆ ಒಂದು ಮಗು ಸಮಾಜಕ್ಕೆ ಸೆಲ್ಫ್ ಡಿಪೆಂಡೆಂಟ್ ಆಗಬೇಕು. ಹಾಗೆ ನಿಮ್ ಸುಮಾರು ಜನ ನಿಮ್ಮ ಮನೆಗಳಲ್ಲೂ ಸಹ ನೀವು ನೋಡಿರ್ಬೋದು, ಪ್ರತಿಯೊಂದು ನಾವು ಎತ್ಕೊಡ್ಬೇಕಾಗುತ್ತೆ ಮಕ್ಕಳಿಗೆ. ಒಂದು 10 ವರ್ಷ ಇರ್ಬೋದು, 15 ವರ್ಷವರೆಗೂ ನಾವು ಸೇವೆ ಮಾಡ್ತಾನೆ ಇರ್ತೀವಿ. ಅವ್ರು ಯಾವಾಗ ಇಂಡಿಪೆಂಡೆಂಟ್ ಆಗೋದು ಅಲ್ವಾ? ಸೊ ಇಲ್ಲಿ ತುಂಬಾ ಚೆನ್ನಾಗಿ ಇವರು ಒಂದು ಒಳ್ಳೆ ಕೆಲಸವನ್ನು ಮಾಡ್ತಾ ಇದ್ದಾರೆ. ಇನ್ಫ್ಯಾಕ್ಟ್ ಇವರ ಒಂದು ವಿಚಾರ ಸಾಕಷ್ಟು ಜನಕ್ಕೆ ತಿಳಿಬೇಕು. ಒಂದು ಮಗುವನ್ನು ಹೇಗೆ ಕಂಪ್ಲೀಟ್ ಆಗಿ ಒಂದು ಸಮಾಜಕ್ಕೆ, ಅಂದ್ರೆ ಇವ್ರ ಪ್ರಕಾರ ಒಂದು ಸಮಾಜಕ್ಕೆ ಕೊಡ್ಬೇಕು. ಅದೇನಾದ್ರೂ ಒಂದು ಮಗು ಕಲಿತಾ ಇದೆ, ಒಂದು ಶಾಲೆಗೆ ಹೋಗ್ತಾ ಇದೆ, ಏನಾದ್ರೂ ಒಂದು ವಿದ್ಯೆ ಕಲಿತಾ ಇದೆ ಅಂದಾಗ ಸಮಾಜಕ್ಕೆ ಏನ್ ಕೊಡ್ಬೋದು ಅದು ಆ ವಿದ್ಯೆಯಿಂದ ಅನ್ನೋದೇ ಒಂದು ಈ ಮುಂದಿನ ಭವಿಷ್ಯದಲ್ಲಿ. ಯಾಕಂದ್ರೆ ಎಲ್ಲಾ ಮಕ್ಕಳು ಎಕ್ಸ್ಪರ್ಟ್ಸ್ ಆಗ್ಬೇಕು ಅನ್ನೋದು ಇವರ ಒಂದು ಗುರಿ. ಅಷ್ಟೇ ಅಲ್ಲ, ಇವರೆಲ್ಲರೂ ಸಹ ಒಂದು ತಾಯಿ ಹೇಗೆ ಮಗುವನ್ನು ನೋಡ್ಕೊಳ್ತಾರೋ ಆ ರೀತಿಯಾಗಿ ಇವರು ಹೇಳ್ಕೊಡ್ತಾ ಇದ್ದಾರೆ. ಅದೊಂದು ತುಂಬಾ ಒಂದು ಸಂತೋಷದ ವಿಚಾರ. ಇನ್ನು ಮುಂದಿನ ವಿಡಿಯೋಗಳಲ್ಲಿ ಏನ್ ಹೇಳ್ತಾರೆ ನಮ್ಮ ವೀಕ್ಷಕರಿಗೆ, ನೀವೇನ್ ಯಾವ ಯಾವ ಟಾಪಿಕ್ಸ್ ಕವರ್ ಮಾಡ್ತೀರಾ ಅಂತ ಹೇಳ್ಬೋದಾ?
ಸೊ ಸುಮಾರು ಟಾಪಿಕ್ಸ್ ಇದೆ. As I told you, 40 different subjects ಇದೆ.
Okay, 40 subjects.
ಒಂದೊಂದು 40 subjects ಇದೆ.
40 different subjects ಇದೆ, ಹೌದು.
Okay okay okay.
so ನಾವು ಸಬ್ಜೆಕ್ಟ್ ಸ್ಪೆಸಿಫಿಕ್ ಆಗಿ ನಾವು ವಿಡಿಯೋ ಮಾಡ್ಬೋದು. ಲೈಕ್ ಇನ್ನೂ ನೀವು ನಮಗೆ ಆ ಅವಕಾಶ ಕೊಟ್ಟರೆ ನಾವು ಅದ್ರ ಬಗ್ಗೆ ಖಂಡಿತ ಮಾತಾಡ್ಬೋದು.
ಖಂಡಿತ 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 ವೀಕ್ಷಕರಂದ್ರೆ 40 ಡಿಫ್ರೆಂಟ್ ಸಬ್ಜೆಕ್ಟ್ಸ್ ಬಗ್ಗೆ ಅವ್ರು ಇನ್ ಡೆಪ್ತ್ ಆಗಿ ಏನೇನು ಹೇಳ್ಕೊಡ್ತಾರೆ ಅನ್ನೋದನ್ನು ನಮ್ಮ ಮುಂದಿನ ವಿಡಿಯೋದಲ್ಲಿ ನಾವು ಪ್ರಸ್ತುತಪಡಿಸ್ತೀವಿ.
ಸೊ
ತುಂಬಾ ಇಂಟ್ರೆಸ್ಟಿಂಗ್ ಆಗಲಿದೆ ಈ ಒಂದು ವಿಡಿಯೋಗಳು. ಸ್ಕಿಪ್ ಮಾಡದೆ ಎಲ್ಲ ವಿಡಿಯೋಗಳನ್ನು ನೋಡಿ ಅಂತ ನಾವೆಲ್ಲ ಕೇಳ್ಕೊತೀವಿ. ಇದಾಗಿತ್ತು ಇವತ್ತಿನ ವಿಡಿಯೋ. ಇಲ್ಲಿಗೆ ನಾವು ಮುಗಿಸ್ತಾ ಇದೀವಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ನಮಸ್ಕಾರ.
ನಮಸ್ತೆ.